ರವಿ ಅವರೇ, ನೀವು ಈ ಟೀ ಅಂಗಡಿ ವಿಷಯ ಮಾತಾಡುವಾಗ ಪ್ರಿಂಟಿಂಗ್ ಪ್ರೆಸ್ಸಲ್ಲಿದ್ದೆ ಅದಕ್ಕೆ ಮುಂಚೆ ಅಂತ ಹೇಳಿದ್ರಿ, ಚನ್ನರಾಯಪಟ್ಟಣದಲ್ಲಿ.
ಹೇಳಿ ಸರ್. ಹಾಂ, ಹೌದು
ನಮ್ಮ ವಾಹಿನಿಯಲ್ಲಿ ಈಗಾಗಲೇ ಸಂದರ್ಶನ ಕೊಟ್ಟಿರುವಂಥವರು ಕನ್ನಡ ಚಿತ್ರರಂಗದಲ್ಲಿ ಹಾಗೂ ಕಿರುತೆರೆನಲ್ಲಿ ಒಂದು ಕಾಮಿಡಿ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿರುವಂಥವರು ನಾಗರಾಜ್ ಕೋಟೆ ಅವರು.
ಹೌದು
ಅವರು ಸಹ ಒಂದು ಪ್ರಿಂಟಿಂಗ್ ಪ್ರೆಸ್ಸಲ್ಲಿದ್ದೆ, ಅದು ಚನ್ನರಾಯಪಟ್ಟಣದಲ್ಲಿ ಅಂತ ಹೇಳಿದರು.
ಹೌದು
ನಿಮಗೆ ಅವ್ರ ಪರಿಚಯ ಇದೆಯಾ?
ಸರ್. ಪರಿಚಯ ಅಂತಲ್ಲ ಸರ್, ನಾವು ಅವರು ತುಂಬ ಆತ್ಮೀಯ ಸ್ನೇಹಿತರು.
ಹಾಂ ಹಾಂ
ಅವರು ಯಾವ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಕೆಲಸ ಮಾಡಿ ಬಂದರೋ ಅದೇ ಪ್ರಿಂಟಿಂಗ್ ಪ್ರೆಸ್ಸಲ್ಲೇ ನಾನು ಕೆಲಸ ಮಾಡ್ತಾ ಇದ್ದಿದ್ದು.
ಹಾಂ ನೀವು ಮಾಡಿದ್ದು?
ಹೌದು, ಬೃಂದಾವನ ಪ್ರಿಂಟರ್ಸ್ ಅಂತ ಚನ್ನರಾಯಪಟ್ಟಣ ನೇತಾಜಿ ರಸ್ತೆನಲ್ಲಿದೆ.
ಹಾಂ ಹಾಂ ಹಾಂ
ಗುಂಡಣ್ಣ ಅಂತ ಅದ್ರ ಮಾಲೀಕರು.
ಹಾಂ
ನಾನು ಅಲ್ಲಿ ಕೆಲಸ ಮಾಡ್ಕೊಂಡಿದ್ದೆ.
ಹ್ಞೂ
ಅಲ್ಲಿ ಕೆಲಸ ಮಾಡೋದಕ್ಕಿಂತ ಮುಂಚೆ ನಾನು ಸ ಈ ಕೆ ಆರ್ ಸರ್ಕಲ್ನಲ್ಲಿ ಪುರಿ ವ್ಯಾಪಾರ ಮಾಡ್ಕೊಂಡಿದ್ದೆ.
ಹ್ಞೂ
ಪುರಿ ವ್ಯಾಪಾರ ಮಾಡ್ಕೊಂಡಿದ್ದಾಗ ನನ್ನ ಪಿ ಯು ಸಿ ಫೇಲ್ ಆಯಿತು.
ಹ್ಞೂ
ಈ ಸಿನಿಮಾ ಚಟುವಟಿಕೆಗಳಿಂದ, ಈ ಬರವಣಿಗೆಯಿಂದ, ಈ ರೇಡಿಯೋಗಳೆಲ್ಲ ಕೇಳಿಕೊಂಡು, ಆಕಾಶವಾಣಿಯಲ್ಲಿ ಬರ್ತಕ್ಕಂಥ ಹಾಡುಗಳೆಲ್ಲ ಕೇಳಿಕೊಂಡು, ಈ ಚಿತ್ರಗೀತೆ ರಚನೆ ಮಾಡಿದವರು ಯಾರು, ಸಂಗೀತ ಯಾರು ಅಂತೇಳಿ ಒಂದು ಪುಸ್ತಕಗಳನ್ನ ಒಂದು ಎರಡು ಮೂರು ವರ್ಷ ಕುತ್ಕೊಂಡು ಬರೆದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹಾಡುಗಳೆಲ್ಲ ಸಂಗ್ರಹ ಮಾಡಿದೆ. ಗಾಯಕ ಗಾಯಕಿಯರೆಲ್ಲ ಸಂಗ್ರಹ ಮಾಡ್ತಾ ಇದು ನನ್ನ ಎಜುಕೇಷನ್ ಹೊಡ್ತಾ ಕೊಡ್ತು.
ಹ್ಞೂ
ಎಜುಕೇಷನ್ ಹೊಡ್ತಾ ಕೊಟ್ಟು second P U C fail ಆದಾಗ ನಾನು ನಮ್ಮ ಮೂಲ ವೃತ್ತಿ ಬಂದು ಪುರಿ ಪುರಿಕಾರ ವ್ಯಾಪಾರ, ಸಂತೆಯಲ್ಲಿ ಪುರಿ ವ್ಯಾಪಾರ ಮಾಡೋಂಥದ್ದು.
ಹ್ಞೂ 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 ಹ್ಞೂ
ಅದು ಮಾಡ್ತಾ ಇದ್ದಾಗ ನಮ್ಮ ಸ್ನೇಹಿತರು ನನ್ನ ಜೊತೆ ಓದ್ದವರು, ಈ ಥರ ನೀನು ಪುರಿ ವ್ಯಾಪಾರ ಮಾಡ್ಕೊಂಡಿದ್ದೆಲ್ಲ ಪಿ ಯು ಸಿ ತನಕ ಓದಿ ಸರಿನಾ ಅಂತ ಕೇಳಿದಾಗ, ಮತ್ತು ಏನು ನನಗೇನು ಗೊತ್ತಿಲ್ಲವಲ್ಲ, ಏನು ಮಾಡೋದು ಅಂದಾಗ, ನಾನು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ನನಗೆ ಅಸಿಸ್ಟೆಂಟ್ ಬೇಕು, ನೀನು ಸೇರಿಸ್ಕೋತೀನಿ ಬಾ ಅಂತ ಅಂದ್ಬಿಟ್ಟು ನಮ್ಮ ಒಬ್ಬ ಪುಟ್ಟರಾಜು ಅಂತ ಒಬ್ಬ ಸ್ನೇಹಿತ.
ಹ್ಞೂ ಹ್ಞೂ ಹ್ಞೂ
ಇದೇನು ಅಂತಂದರೆ, ನಮ್ಮ ತಂದೆ ತಾಯಿ ನಮಗೆ ಜನ್ಮ ಕೊಡ್ತಾರೆ, ಆದರೆ ನಮ್ಮ ಜೀವನನ ಹೆಚ್ಚು ಕಮ್ಮಿ ರೂಪಿಸೋರು ನಮ್ಮ ಸುತ್ತಮುತ್ತಲ ಇರೋ ವಾತಾವರಣದಲ್ಲಿರ್ತಕ್ಕಂಥ ಸ್ನೇಹಿತರುಗಳೇ. ಸೊ ಹಾಗಾಗಿ ನಾವು ಆದಷ್ಟು ಒಳ್ಳೆಯ ಸ್ನೇಹಿತರುಗಳನ್ನ ಇಟ್ಕೋಬೇಕು. ಅದು ಹೇಗೆ ಲಿಂಕ್ ಮಾಡುತ್ತೆ ಪ್ರಕೃತಿ ಅನ್ನೋದಕ್ಕೆ ಇದು ನಾನು ಉದಾಹರಣೆ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆ ಪುಟ್ಟರಾಜು ಅನ್ನೋ ಸ್ನೇಹಿತ ನನ್ನನ್ನು ಪ್ರಿಂಟಿಂಗ್ ಪ್ರೆಸ್ಸಿಗೆ ಸೇರಿಸ್ದ.
ಹ್ಞೂ
ಅಲ್ಲಿ ಏನು ಅಂತಂದರೆ ಕಸ ಗುಡಿಸೋದು, ಆ ಮಿಷಿನ್ಗಳಿಗೆಲ್ಲ ಆಯಿಲ್ ಹಾಕೋದು, ಕಂಪೋಸ್ ಮಾಡೋದು, ಕಂಪೋಸ್ ಮಾಡಿರೋದೆಲ್ಲನೂ ಡಿಸ್ಟ್ರಿಬ್ಯೂಟ್ ಮಾಡೋದು, ಬೈಂಡ್ ಮಾಡೋದು, ಪುಸ್ತಕಗಳನ್ನ ಬೈಂಡ್ ಮಾಡೋದು, ಈ ಥರ ಕೆಲಸನ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಅದು ಪ್ರಿಂಟಿಂಗ್ ನನಗೆ ಇದು ಈ ಕೆಲಸ ಮಾಡಿಕೊಂಡು ಇವತ್ತು ಚಿತ್ರರಂಗದಲ್ಲಿ ಇದೇ ಕೆಲಸ ಮಾಡಿಕೊಂಡ್ರು ನಂಬರ್ ಒನ್ ಯಾರ್ಯಾರು ಆಗಿದ್ದಾರೆ ಅಂತಂದರೆ ಹಂಸಲೇಖ ಅವರು ಕೂಡ ಒಂದು ಟೈಮಲ್ಲಿ ಲೆಟರ್ ಮೊಳೆ ಜೋಡಿಸ್ತಾ ಇದ್ರು.
ಹೌದು, ಮೊಳೆ ಜೋಡಿಸ್ತಾ ಇದ್ರು.
ಆಗೆಲ್ಲ ಲೆಟರ್ ಪ್ರೆಸ್ ಕಾಲ ಅದು.
ಹೌದು ಹೌದು ಹೌದು
ವಿ ಮನೋಹರ್ ಕೂಡ ಲೆಟರ್ ಪ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದವರು.
ಮಾಡ್ತಾಯಿದ್ರು.
ನೀವು ಹೇಳ್ದಾಗೆ ನಮ್ಮ ನಾಗರಾಜ್ ಕೋಟೆಯವರು ಸಹ ಮೊಳೆ ಜೋಡಿಸ್ಕೊಂಡಿದ್ದವರು, ನಾನು ಸಹ ಮೊಳೆ ಜೋಡಿಸ್ಕೊಂಡೇ ಇದ್ದೆ.
ಹ್ಞೂ ಹಾಂ
ಸೊ ಇದರಿಂದ ಏನು ಉಪಯೋಗ ಅಂತಂತಂದರೆ, ಇಲ್ಲಿ ಈ ಲೈನಿಂದ ಬಂದವರು ಸಾಮಾನ್ಯವಾಗಿ ಬರವಣಿಗೆಯಲ್ಲಿ ವ್ಯಾಕರಣಗಳನ್ನು ತಪ್ಪು ಮಾಡಲ್ಲ.
ಹ್ಞೂ
ಕಾಗುಣಿತಗಳೆಲ್ಲ ತಪ್ಪು ಮಾಡಲ್ಲ, ಅದೊಂದು ಪ್ಲಸ್ ಪಾಯಿಂಟು. ಸೊ ಆ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಅಲ್ಲಿ ಒಂದು ವರ್ಷ ಎರಡು ವರ್ಷ ಇದ್ದ ಮೇಲೆ ನಾನು ಅದನ್ನ ಅದು ಅದಾದಮೇಲೆ ನಾನು ಸ ಸೀರಿಯಲ್ಗಳೆಲ್ಲ ಮಾಡಬೇಕು, ಸಿನಿಮಾದಲ್ಲೇ ಅಭಿನಯ ಮಾಡಬೇಕು ಅಂದ್ಬಿಟ್ಟು ಅಲ್ಲಿ ಕೆಲವು ವರ್ಷ ಇದ್ಬಿಟ್ಟು ಆಮೇಲೆ ನಾನು ಬೆಂಗಳೂರಿಗೆ ಬಂದೆ.
ಹ್ಞೂ ಹ್ಞೂ
ಸೀರಿಯಲ್ಲು ಸಿನಿಮಾ ಮಾಡಬೇಕು ಅಂತ ಬಂದ ಮೇಲೆ ಆಮೇಲೆ ಇವೆಲ್ಲ ಸೀರಿಯಲ್ಲು ಸಿನಿಮಾಗಳೆಲ್ಲ ನಂಗೆ ಲಿಂಕ್ ಆಗಿದ್ದು.
ಹ್ಞೂ ಅಲ್ಲ, ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಇದು ನೋಡಿದೆ ಅಂತ ಹೇಳಿದ್ರಲ್ಲ, ನಿಮ್ಮ ಈ ಪದಬಂಧ
ಹಾಂ ಹಾಂ ಆ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಇದ್ದಾಗ ನಾನು ರೇಡಿಯೋದಲ್ಲೆಲ್ಲ ಹಾಡುಗಳ ಕೇಳ್ಕೊಂಡು ಸಂಗ್ರಹ ಮಾಡ್ತಾ ಇದ್ನಲ್ಲ, ಮಾಹಿತಿಗಳ ಸಂಗ್ರಹ ಮಾಡ್ತಿದ್ನಲ್ಲ, ಆವಾಗ ನನಗೆ ಈಗ ನನಗೆ ಅವಾಗ ನನಗೆ ವಾರಕ್ಕೆ ಐವತ್ತು ರೂಪಾಯಿ ಸಂಬಳ ಕೊಡ್ತಾಯಿದ್ರು.
ಮಾಹಿತಿ ಹ್ಞೂ
ಒಂದು ವಾರಕ್ಕೆ ಐವತ್ತು ರೂಪಾಯಿ ಸಂಬಳ ಕೊಡ್ತಾಯಿದ್ರು. ಆಗ ನಾನು ಅರಗಿಣಿ ಅಂತ ಒಂದು ಪತ್ರಿಕೆ ಓದ್ತಾ ಇದ್ದೆ.
ಹೌದು, ಸಿನಿಮಾ ಪತ್ರಿಕೆ.
ಹೌದು, ಟಿ ವೆಂಕಟೇಶ್ವರ ಅವ್ರದ್ದು ಸಂಪಾದಕತ್ವದಲ್ಲಿ ಬರ್ತಾ ಇತ್ತು ಅದು.
ಹೌದು.
ಅದನ್ನು ಓದ್ತಾ ಇದ್ದೆ. ಅದರಲ್ಲಿ ಪದಬಂಧ ಬರ್ತಾ ಇತ್ತು.
ಹ್ಞೂ
ಆ ಪದಬಂಧದಲ್ಲಿ ಅದನ್ನು ತುಂಬಿಸಿದ್ರೆ ಐನೂರು ರೂಪಾಯಿ ಬಹುಮಾನ ಅಂತ ಒಂದು ಸಲ ನೋಡಿದೆ.
ಹ್ಞೂ
ಐನೂರು ರೂಪಾಯಿ ಬಹುಮಾನ ಹೇಗಾದರೂ ಪಡ್ಕೋಬೇಕಲ್ಲ ಇದನ್ನ, ಯಾಕೆಂದರೆ ಈ ವಾರೆಲ್ಲ ಕೆಲಸ ಮಾಡಿದ್ರೆ ಐವತ್ತು ರೂಪಾಯಿ ಕೊಡ್ತಾರೆ, ಪದಬಂಧ ತುಂಬಿಸಿದ್ರೆ ಐನೂರು ರೂಪಾಯಿ ಬರುತ್ತಲ್ಲ ಅನ್ನೋಂಥ ಯೋಚನೆ ಮಾಡಿ, ಆದರೆ ಅದಕ್ಕೆ ಉತ್ತರಗಳು ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಐನೂರು ಬರುತ್ತೆ ಹಾಂ ಹಾಂ
ಆ ಉತ್ತರಗಳು ಏನು ಮಾಡೋದು ಏನಂದ್ರೆ ಏನೂ ಗೊತ್ತಿಲ್ಲ.
ಹ್ಞೂ
ಸರಿ ಅಂತ ಅಂದ್ಬಿಟ್ಟು ಲೈಬ್ರರಿಗೆಲ್ಲ ಹೋಗಿ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗೆ ಉತ್ತರಗಳು ಸಿಗುತ್ತಾ ಅಂತ ಸಿನಿಮಾ ಲ್ಯಾಂಡ್ಗೆ ಸಂಬಂಧಪಟ್ಟಂಗೆ ಪುಟ್ಟಣ್ಣ ಕಣಗಾಲ್ ಬಗ್ಗೆ, ಎಂ ಕೆ ಇಂದಿರಾ ಬಗ್ಗೆ, ಹುಣಸೂರು ಕೃಷ್ಣಮೂರ್ತಿ ಬಗ್ಗೆ, ಬಿ ಆರ್ ಪಂತುಲು ಬಗ್ಗೆ, ಇದೆಲ್ಲ ಸ್ವಲ್ಪ ಈ ಲೈಬ್ರರಿಗಳಲ್ಲಿ ಪುಸ್ತಕಗಳನ್ನ ತಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ. ಅದ್ರಲ್ಲಿ ನನಗೆ ಒಂದೊಂದೇ ಒಂದೊಂದೇ ಉತ್ತರಗಳು ಶುರು ಸಿಗಕ್ಕೆ ಶುರುವಾಯಿತು. ಆಮೇಲೆ ಒಂದು ಎರಡು ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ನಾನು ಫುಲ್ ಅಪ್ಡೇಟ್ ಆದೆ.
ಹ್ಞೂ
ಅಪ್ಡೇಟ್ ಆಗಿ ಪದಬಂಧಗಳನ್ನು ತುಂಬಿಸಿ ಬಹುಮಾನಗಳನ್ನು ಗೆಲ್ಲಕ್ಕೆ ಶುರು ಮಾಡಿದೆ.
ಹ್ಞೂ
ಯಾವಾಗ ನನಗೆ ಬಹುಮಾನಗಳು ಗೆಲ್ಲಕ್ಕೆ ಶುರುವಾಯಿತೋ, ಈ ಕೆಲಸ ಸಂಬಳದಲ್ಲಿ ಕೆಲಸ ಮಾಡಿ ಬರೋ ಸಂಬಳಕ್ಕಿಂತ ಇದರಲ್ಲೇ ನನಗೆ ಇನ್ಕಮ್ ಇದೆಯಲ್ಲ ಅಂತ ಭಾಳ ಖುಷಿ ಆಯ್ತು ನನಗೆ.
ಓ
ಹಾಗಾಗಿ ನಾನು ಪದಬಂಧ ತುಂಬಿಸೋದನ್ನ ಹವ್ಯಾಸನ ಗಟ್ಟಿಯಾಗಿ ಇಟ್ಕೊಂಡೆ. ಇದು ನನಗೆ ಯಾವ ಲೆವೆಲ್ವರೆಗೂ ಕರ್ಕೊಂಡು ಹೋಯ್ತು ಅಂತಂದರೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ವಿನಯ ಪ್ರಸಾದ್ರವರು ನಾಕೌಟ್ ಸಿನಿ ಟೈಮ್ ಅಂತ ಒಂದು ಪ್ರೋಗ್ರಾಮ್ ನಡೆಸ್ತಾ ಇದ್ರು.
ಹ್ಞೂ ಹ್ಞೂ ಹಾಂ ಹಾಂ
ಅಲ್ಲಿ ನನಗೆ ಭಾಗವಹಿಸೋದಕ್ಕೆ ಅವಕಾಶ ಸಿಕ್ತು.
ಹ್ಞೂ
ಅಲ್ಲಿ ಕಾಂಪೀಟ್ ಮಾಡಿದೆ, ಫಸ್ಟ್ ಪ್ರೈಸ್ ಬಂತು.
ಹ್ಞೂ
ಭರತ್ ಭಾಗವತರವರು ಅಕ್ಷರಮಾಲೆ ಕಾರ್ಯಕ್ರಮದ ನಡೆಸ್ತಾ ಇದ್ರು, ಅದ್ರಲ್ಲಿ ಕಾಂಪೀಟ್ ಮಾಡಿದೆ, ನನಗೆ ಬಹುಮಾನ ಬಂತು.
ಹ್ಞೂ ಹ್ಞೂ
ಆಮೇಲೆ ಆಗ್ತಾನೆ ಶುರುವಾಗಿರ್ತಕ್ಕಂಥ ಉದಯ ಟಿ ವಿನಲ್ಲಿ ರಮೇಶ್ ಭಟ್ ಅವರು ಚಿತ್ರ ವಿಚಿತ್ರ ಅಂತ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ರು.
ಹ್ಞೂ
ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂಗೆ ರಸಪ್ರಶ್ನೆಗಳನ್ನ ಕೇಳ್ತಾ ಇದ್ರು.
ಹ್ಞೂ ಹ್ಞೂ
ಅಲ್ಲೂ ಕೂಡ ನಾನು ಭಾಗವಹಿಸಿ ಪ್ರಥಮ ಬಹುಮಾನ ತಗೊಂಡೆ.
ಹ್ಞೂ
ಇದಕ್ಕೆಲ್ಲ ಕಳಶ ಇಟ್ಟಂಗೆ ಇದೆಲ್ಲ ಎಲ್ಲ ಏನಪ್ಪ ನಾವೆಲ್ಲ ಕೆಲಸ ಮಾಡ್ಕೊಂಡು ಸಂಬಳ ತಗೋತಾ ಇದ್ದೀವಿ, ನೀನು ಬರೀ ಪದಬಂಧ ತುಂಬಿಸ್ಕೊಂಡು ಪುಸ್ತಕಗಳು ಓದ್ಕೊಂಡು ರೇಡಿಯೋದಲ್ಲಿ ಹಾಡು ಕೇಳ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದೆಲ್ಲ ಅಂತ ಸ್ವಲ್ಪ ಇದಾಗಿ ನೋಡ್ತಾ ಇದ್ರು.
ಹ್ಞೂ
ಅದಕ್ಕೆ ಉತ್ತರವಾಗಿ ನನಗೆ ಏನು ಒಂದು ಭಗವಂತ ಒಂದು ಆಶೀರ್ವಾದ ಮಾಡ್ದ ಅಂತಂದರೆ, ಆಗ ನಮ್ಮ ಬಂಗಾರಪ್ಪನವರ ಮಗ ಮಧು ಬಂಗಾರಪ್ಪನವರ ಒಡೆತನದಲ್ಲಿ ಒಂದು ಸ್ಟಾರ್ ಅಂತ ಒಂದು ಸಿನಿಮಾ ಪತ್ರಿಕೆ ಬರ್ತಾ ಇತ್ತು, ಸರಸ್ವತಿ ಜಾಗೀರ್ದಾರ್ ಅಂತ ಅದ್ರ ಸಂಪಾದಕರು.
ಹ್ಞೂ ಬರ್ತಾಯಿತ್ತು. ಹೌದು, ಸಂಪಾದಕರು. ಹೌದು.
ಅದರಲ್ಲಿ ಪ್ರತಿ ತಿಂಗಳು ಒಂದು ಕಾಂಪಿಟೇಷನ್ನು, ಆಕಾಶ Audio ಸ್ಪರ್ಧೆ ಅಂತೇಳಿ.
ಹ್ಞೂ ಹೌದು ಹೌದು.
ಅದರಲ್ಲಿ ಗೆದ್ದವ್ರಿಗೆ ಅವ್ರು Karnataka ದ ಯಾವುದೇ ಮೂಲೆಯಲ್ಲಿದ್ದರೂ ಬೆಂಗಳೂರಿಗೆ ಕರೆಸ್ಕೊಂಡು ಒಳ್ಳೆ ತ್ರೀ ಸ್ಟಾರ್ ಹೋಟ್ಲಲ್ಲಿ ಇಟ್ಟು ನಾವು ಕೇಳೋ ನಟ ನಟಿಯರ ಜೊತೆ ಸಂದರ್ಶನ ಮಾಡಿ ಎರಡು ದಿವಸ ಹೋಟ್ಲಲ್ಲಿ ತಂಗಕ್ಕೆ ಅವಕಾಶ ಕೊಟ್ಟು ಇಪ್ಪತ್ತೈದು Audio ಕ್ಯಾಸೆಟ್ಗಳನ್ನ ಬಹುಮಾನವಾಗಿ ಕೊಟ್ಟು ಈ ಥರದ ಒಂದು ಇದಿತ್ತು, ಆಕರ್ಷಣೆ ಇತ್ತು.
ಹ್ಞೂ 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 ಆಕರ್ಷಣೆ ಹಾಂ
ಇದೆಲ್ಲ ಏನಾದರೂ ಮಾಡಿ ಗೆಲ್ಲಬೇಕಲ್ಲ ಅಂತ ಅಂತ ಅಂದ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿಗಳೆಲ್ಲ ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಇಟ್ಟಿದ್ನಲ್ಲ, ಅದು ಒಂದು ಸಲ ನನಗೆ ಆಕಾಶ Audio ಕಾಂಪಿಟೇಷನ್ ಹದಿನಾರನೇ ನಂಬರ್ನಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂತು.
ಹ್ಞೂ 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 ಹ್ಞೂ
ನನಗೆ ಫಸ್ಟ್ ಪ್ರೈಸ್ ಬಂದಾಗ ನಮ್ಮ ಸ್ನೇಹಿತರುಗಳೆಲ್ಲ ಖುಷಿಯಾಗೋದ್ರು, ಓಹೋ ಏನಪ್ಪ ಈ ಥರ ಒಂದು ಒಳ್ಳೆ ಅವಕಾಶ ಸಿಕ್ಬಿಡ್ತಲ್ಲ ಅಂತ.
ಹ್ಞೂ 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 ಹ್ಞೂ
ಆಗ ನಮ್ಮನ್ನು ಅವ್ರು ಬೆಂಗಳೂರಿಗೆ ಕರೆಸ್ಕೊಂಡು ಒಂದು ಹೋಟೆಲ್ ಇಟ್ಟು ಒಂದು ಟೆಂಪೋ ಮಾಡಿ ಈ ಫಸ್ಟ್ ಪ್ರೈಸ್ ತೊಗೊಂಡಿರೋರನ್ನ, ಸೆಕೆಂಡ್ ಪ್ರೈಸ್ ತೊಗೊಂಡಿರೋರನ್ನ, ತರ್ಡ್ ಪ್ರೈಸ್ ತೊಗೊಂಡಿರೋರನ್ನ ನಮ್ಮ ಜೊತೆ ಒಬ್ಬೊಬ್ರು ಬರೋದಕ್ಕೆ ಅವಕಾಶ ಇತ್ತು. ಒನ್ ಪ್ಲಸ್ ಒನ್ನು ಅವ್ರನ್ನೆಲ್ಲ ಕೂಡಿಸ್ಕೊಂಡು ಒಂದು ಟೆಂಪೋದಲ್ಲಿ ಕೂರಿಸ್ಕೊಂಡು ಈ ಸ್ಟುಡಿಯೋಗಳಿಗೆಲ್ಲ ಕರ್ಕೊಂಡೋಗಿ ಶೂಟಿಂಗ್ ಹೇಗೆ ಮಾಡ್ತಾರೆ, ಸಂಕಲನ ಹೇಗೆ ಮಾಡ್ತಾರೆ, ರೀ ರೆಕಾರ್ಡಿಂಗ್ ಹೇಗೆ ಮಾಡ್ತಾರೆ ಅನ್ನೋದನ್ನೆಲ್ಲ ನಮ್ಗೆ ತೋರಿಸ್ತಾರೆ.
ಹ್ಞೂ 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 ಹ್ಞೂ
ಅದೊಂದು ಅವಕಾಶ ಇತ್ತು ಅದರಲ್ಲಿ ಗೆದ್ದವ್ರಿಗೆ. ಆವಾಗ ನಮಗೆ ಕಂಟ್ರೋಲ್ Studio ಕರ್ಕೊಂಡು ಹೋದಾಗ ನಾವು ಯಾವ ನಟ ನಟಿಯರನ್ನ ಕಲಾವಿದ್ರನ್ನ ಚಿತ್ರಪಟದಲ್ಲಿ ನೋಡ್ತಾ ಇದ್ವೋ, ಟಿ ವಿನಲ್ಲಿ ನೋಡಿ ಆರಾಧಿಸ್ತಾ ಇದ್ವೋ, ಅವನ್ನೆಲ್ಲ ನಾವು ನೇರವಾಗಿ ನೋಡೋ ಅಂಥದ್ದು ಮತ್ತು ಅವನ್ನೇ ನಾವು ನೇರವಾಗಿ ಸಂದರ್ಶನ ಮಾಡೋಂಥ ಅವಕಾಶ ಅದು ಮಾಡಿಕೊಟ್ಟಿದ್ರು.
ಹ್ಞೂ
ಇದು ಮಧು ಬಂಗಾರಪ್ಪನವ್ರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಆವಾಗ ನಾವು ಕಲ್ಯಾಣ್ ಕುಮಾರ್ ಅವ್ರನ್ನ, ಬಿ ಸರೋಜಾದೇವಿ ಅವ್ರನ್ನ, ಸಾಯಿ ಕುಮಾರ್ ಅವ್ರನ್ನ, ಡೈರೆಕ್ಟರ್ ಓಂ ಪ್ರಕಾಶ್ ಅವ್ರನ್ನ, Vishnuvardhan ಅವ್ರವ್ರನ್ನ ನಮ್ಗೆ ಕೇಳಿದ್ರು, ಈಗ ಯಾರು ಈಗ ಯಾರನ್ನ ಇಷ್ಟ ಈಗ ಯಾರು ನೋಡೋಕೆ ಇಷ್ಟಪಡ್ತಾರೆ ನಮ್ಗೆ ಕೇಳ್ತಾ ಇದ್ರು. ಹಾಂ ಸರ್ ನಾವು ರಾಜ್ಕುಮಾರ್ನ ನೋಡ್ಬೇಕು ಇವಾಗ ಎಲ್ಲ ಹೇಳಿದಾಗ, ಹಾಂ ಆಗ ಆ ಪೇಜರು ರಾಜ್ಕುಮಾರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಂ ಇಲ್ಲ ಅವರು ಗಾಜನೂರ್ಗೆ ಹೋಗಿದ್ದಾರೆ. ಆ ನೆಕ್ಸ್ಟ್ ಯಾರು, ನೆಕ್ಸ್ಟ್ ಅವ್ರು ಬಿಟ್ಟು ಯಾರು ಸರ್ Vishnuvardhan.
ಹಾಂ
ಹಾಂ Vishnuvardhan ಎಲ್ಲಿದ್ದಾರೆ ಅಂದರೆ ಟಕ್ಕನ ಹತ್ತು ನಿಮಿಷ ಕಂಡುಹಿಡಿಯೋರು ಆ ಪತ್ರಕರ್ತರು.
ಹ್ಞೂ
ನಮ್ಮ ಕೆ ಎಂ ವೀರೇಶ್ ಸಹ ಆಗ ಸ್ಥಿರಚಿತ್ರ ಛಾಯಾಗ್ರಾಹಕರಾಗಿದ್ದರು.
ಹಾಂ ಹಾಂ ಹೌದೌದು.
ಅವರು ಕಾಂಟ್ಯಾಕ್ಟ್ ಮಾಡಿ ನೆಟ್ವರ್ಕ್ ಕಂಡುಹಿಡ್ಕೊಂಡು ಎಲ್ಲಿದ್ದಾರೆ ಅಂದಾಗ ಆ ಈ ಕಂಟ್ರೋಲ್ ಸ್ಟುಡಿಯೋದಲ್ಲಿ ಎಮ್ ಎ ಕಿಂಕರ್ ಶೂಟಿಂಗ್ನಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂತ ಮಾಹಿತಿ ಕಲೆಕ್ಟ್ ಮಾಡ್ತಾಯಿದ್ರು. ಆಗ ನಮ್ಮನ್ನ ವ್ಯಾನಲ್ಲಿ ಕರ್ಕೊಂಡು ಅಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು.
ಹ್ಞೂ
ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಶೂಟಿಂಗ್ ಬಿಡು ಬ್ರೇಕ್ ಸಿಕ್ಕಿದ ತಕ್ಷಣ ನಮ್ಮನ್ನೆಲ್ಲ ರೌಂಡಿಗೆ ಚೇರ್ ಹಾಕಿ ಕೂರಿಸಿ Vishnuvardhan ಅವ್ರ ಮಧ್ಯೆ ಕೂರಿಸೋರು.
ಹ್ಞೂ
ನಾವು ಏನು ಬೇಕಾದ್ರೂ ಸಂದರ್ಶನ ಮಾಡ್ಬೋದು, ಏನು ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು.
ಕೇಳ್ಬೋದು.
ನಾವು ಕೇಳಿದಕ್ಕೆಲ್ಲ ನಿರರ್ಗಳವಾಗಿ ಖುಷಿಯಿಂದ ಉತ್ತರ ಕೊಡ್ತಾಯಿದ್ರು. ಯಾಕಂದರೆ ಆಕಾಶವಾಣಿಗೆ ವಿನ್ನರ್ಸ್ ಅಂತಂದರೆ ಚಿತ್ರರಂಗದ ಸಕಲ ಮಾಹಿತಿಗಳು ಖಜಾನೆ ಇವ್ರ ಹತ್ರ ಇದೆ ಅನ್ನೋದು ಅರ್ಥ ಅವ್ರಿಗೆ ಗೊತ್ತಿತ್ತು ಕಲಾವಿದರಿಗೆ.
ಹ್ಞೂ ಹಾಂ ಹ್ಞೂ
ಆಗ ನಾವು ಅವ್ರನ್ನ ಮನಸಾರೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೋ, ಅವ್ರು ಖುಷಿಯಿಂದ ಉತ್ತರ ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಏನು ಪ್ರಶ್ನೆಗಳು ಕೇಳಿದ್ರಿ, ಅವ್ರು ಏನು ಉತ್ತರಗಳು ಹೇಳಿದ್ರು?
ಅವ್ರ ಜೊತೆಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಅವರ ಸರ್ ನೀವು ಚಿತ್ರರಂಗಕ್ಕೆ ಇಷ್ಟು ವರ್ಷ ಬಂದಿದ್ದೀರಲ್ಲ, ಚಿತ್ರರಂಗಕ್ಕೆ ನಿಮ್ಮದು ಯಾರನ್ನಾದ್ರೂ ಕಲಾವಿದರು ನೀವು ಯಾರು ಕೊಡುಗೆ ಕೊಟ್ಟಿದ್ದೀರಾ ಅಂತ ಒಂದು ನಾನೊಂದು ಪ್ರಶ್ನೆ ಕೇಳಿದೆ Vishnuvardhan ಅವ್ರನ್ನ.
ಯಾರನ್ನ? ಹಾಂ ಹಾಂ
ಅದಕ್ಕೆ ಅವ್ರು ಅದು ನನ್ನ ಕೆಲಸ ಅಲ್ಲ, ಅದು ಪ್ರೊಡ್ಯೂಸರ್ ಕೆಲಸ ಅಂದರು. ಅಂದರೆ ನಾವು ಅವಾಗ ಅಷ್ಟು ಮೆಚುರಿಟಿ ಇರಲಿಲ್ಲ, ಅಷ್ಟು ನಮ್ಮ ತಕ್ಕನ ನಾವು ಕೆಲಸ ಪ್ರಶ್ನೆ ಕೇಳ್ತಾ ಇದ್ದೋ, ಅವ್ರಿಗೆ ಉತ್ತರ ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಆಮೇಲೆ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಇಂಗ್ಲೀಷ್ ಪದಗಳನ್ನ ಬಳಸ್ತಾ ಇದ್ರು.
ಹ್ಞೂ ಹ್ಞೂ
ಸರ್ ಕನ್ನಡದಲ್ಲಿ ಮಾತಾಡ್ತೀರಾ ಸರ್, ಕನ್ನಡದಲ್ಲಿ ಹೇಳ್ತೀರಾ ಅಂತ ಅಂದಾಗ, ಏಯ್ ಪ್ರಶ್ನೆ ಕೇಳಿದವ್ರು ನೀವು ಇಂಗ್ಲೀಷಲ್ಲಿ ತಾನೇ ಕೇಳಿದ್ದು, ನೀವು ಕನ್ನಡದಲ್ಲಿ ಬೇಕು ಅಂತ ಕನ್ನಡದಲ್ಲಿ ಕೇಳಿ ಅಂತ ಅಲ್ಲೇ ಗದ್ರಿದ್ರು ನಮ್ಮ ಕಡೆಯವ್ರನ್ನ.
ಹಾಂ ಹಾಂ
ಇದು ಮಾಡಿದ್ರು. ಆಮೇಲೆ ನಾವು ಏನೇ ಪ್ರಶ್ನೆ ಕೇಳಿದ್ರು ಆ ಸಾವಕಾಶವಾಗಿ ಉತ್ತರ ಕೊಡ್ತಾಯಿದ್ರು, ಸಮಾಧಾನ ಉತ್ತರ ಕೊಡ್ತಾಯಿದ್ರು.
ಸಮಾಧಾನವಾಗಿ.
ಸರ್ ಫೋಟೋ ತೆಗೆಸ್ಕೋಬೇಕು ಅಂತ, ಹಾಂ ನಿಂತ್ಕೊಳ್ಳಿ ಅಂತಂದರು.
ಹ್ಞೂ ಹ್ಞೂ
ಆಯ್ತಾ ಅಂದಮೇಲೆ ಸಮಾಧಾನ ಆಯ್ತಾ, ಖುಷಿ ಆಯ್ತಾ ಅಂದಮೇಲೆ ಆಮೇಲೆ ಅವ್ರು ಶೂಟಿಂಗ್ ಹೋದರು.
ಹ್ಞೂ
ಅದಾದಮೇಲೆ ಬಿ ಸರೋಜದೇವ್ರನ್ನ ಸಂದರ್ಶನ ಮಾಡಿದ್ವಿ, ಕಲ್ಯಾಣ್ ಕುಮಾರ್ ಅವ್ರನ್ನ ಸಂದರ್ಶನ ಮಾಡಿದ್ವಿ, ಓಂ ಪ್ರಕಾಶ್ ಅವ್ರನ್ನ ಸಂದರ್ಶನ ಮಾಡಿದ್ವಿ, ಹಂಸಲೇಖ ಅವ್ರನ್ನ ಸಂದರ್ಶನ ಮಾಡಿದ್ವಿ.
ಹ್ಞೂ ಹ್ಞೂ
ಅದೆಲ್ಲ ಪೇಪರಲ್ಲೇ ಅದು ನೆಕ್ಸ್ಟು ಮಂತ್ ಎಡಿಷನಲ್ಲಿ ಅವೆಲ್ಲ ಪುಸ್ತಕಗಳ ಸಮೇತ ಲೇಖನಗಳ ಸಮೇತ ಬಂತು.
ಹ್ಞೂ ಹ್ಞೂ
ಇದು ನನಗೆ ಹವ್ಯಾಸ ನನಗೆ ಮಾಡಿಕೊಟ್ಟಿದ್ದು ಒಂದು ದೇವರ ಆಶೀರ್ವಾದ, ಪ್ರಕೃತಿ ಒಂದು ಸಹಕಾರ ಇದು. ಯಾಕಂದರೆ ಇದು ಒಂದು ಪದಬಂಧ ಶುರು ಮಾಡಿದ್ದು ಈ ಮಟ್ಟಕ್ಕೆ ನನಗೆ Studio ಒಳಗೆ ಕರ್ಕೊಂಡೋಗಿ ಇದು ಮಾಡ್ತಾ ಇದ್ದು ಅದು ಅದು ಇದು ಅತಿರೇಕವಾಗಿ ಯಾವ ಮಟ್ಟಕ್ಕೆ ನನಗೆ ತೊಗೊಂಡೋಯ್ತು ಅಂತಂದ್ರೆ, ಈಗ ರೀಸೆಂಟಾಗಿ ಒಂದ್ಸಲ ರಮೇಶ್ ಅರವಿಂದ್ ಅವರು ನನಗೆ ಫೋನ್ ಮಾಡಿದ್ದಾರೆ.
ಹ್ಞೂ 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 ಹಾಂ
ರಮೇಶ್ ಅರವಿಂದ್ ಅವರು ಅವ್ರಿಗೆ ಒಂದು ಅಮೇರಿಕಾ ಅಮೇರಿಕಾ ಸಿನಿಮಾ ಒಂದು ಫಂಕ್ಷನ್ ಮಾಡಬೇಕು, ಅದು ರಿಲೀಸ್ ಡೇಟ್ ಬೇಕಾಗಿದೆ. ಸ್ವತಃ ಅವರು ನನ್ನ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಫೋನ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ
ಅಂದರೆ ಅದು ನಾನು ತುಂಬ ಜನ ಪತ್ರಕರ್ತರುಗಳಿಗೆ, ಕಲಾವಿದರುಗಳಿಗೆ ಸಿನಿಮಾ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೆ. ಆ ರಮೇಶ್ ಅರವಿಂದ್ ಅವರೇ ಖುದ್ದು ಫೋನ್ ಮಾಡಿ ಅಮೇರಿಕಾ ಅಮೇರಿಕಾ ಸಿನಿಮಾ ಸಂಬಂಧಪಟ್ಟಂಗೆ ನನ್ನ ಹತ್ರ ಮಾಹಿತಿ ಕಲೆಕ್ಟ್ ಮಾಡಿಕೊಂಡ್ರು. ಅದು ಕೊಟ್ಟೆ ಅವ್ರಿಗೆ. ಅವ್ರು ಭಾಳ ಖುಷಿಯಾದರು. ಅವರು ಅವ್ರು ನನ್ನನ್ನು ಭೇಟಿ ಮಾಡಿ ಒಂದು ಅವ್ರ ಜೊತೆ ಒಂದು ಸಲ ನಾನು ಸೆಲ್ಫಿ ಫೋಟೋ ತೆಗೆಸ್ಕೊಂಡೆ. ಈ ಹವ್ಯಾಸ ನನಗೆ ಇಂಥನಲ್ಲೇ ಭೇಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತು. ಸೊ ನನಗೆ ಖುಷಿ ಆಯಿತು ಈ ಹವ್ಯಾಸದಿಂದ ಇಷ್ಟೆಲ್ಲ ಸಿಕ್ಕಿದೆ.
ಹ್ಞೂ ಹ್ಞೂ <laughs> ಈ ಮಾಹಿತಿ ಸಂಗ್ರಹಣೆಯ ಜೊತೆಗೆ ನಿಮ್ಮ ಮನೇಲಿ ಒಂದು ಅದ್ಭುತವಾದ ಲೈಬ್ರರಿ ಇಟ್ಕೊಂಡಿದ್ದೀರಿ, ತುಂಬ ಪುಸ್ತಕಗಳನ್ನು ಸಂಗ್ರಹ ಮಾಡಿದ್ದೀರಿ.
ಹ್ಞೂ ಹ್ಞೂ ಆ ಪುಸ್ತಕ ಸಂಗ್ರಹ ಮಾಡೋದು ನನ್ನ ಮುಖ್ಯವಾದ ಹವ್ಯಾಸ.
ಹೌದು.
ಯಾಕೆಂತಂದರೆ ಈಗ ಒಂದು ಪುಸ್ತಕ ಬಿಡುಗಡೆ ಆಗುತ್ತೆ ಅಂದ್ಕೊಳ್ಳಿ, ಅದು ಅಲ್ಲಿ ಅದು ಕಾಲಾನಂತರದಲ್ಲಿ ಮತ್ತೆ ಕೆಲವೊಂದು ಪುಸ್ತಕಗಳು ರೀಪ್ರಿಂಟ್ ಆಗಲ್ಲ, ಲೇಖಕ ತೀರೋಗಿರ್ತಾನೆ.
ಹ್ಞೂ ಆಗಲ್ಲ. ಹೌದು. ಹಾಂ,
ಆ ಥರ ಆದಾಗ ಮತ್ತೆ ಅಪರೂಪ ಪುಸ್ತಕಗಳು ಅಂತ ಸಿಗಲ್ಲ. ನಾನು ಎಲ್ಲಿ ಪುಸ್ತಕ ಮೇಳಗಳು ನಡೆಯುತ್ತವೆ, ಎಲ್ಲೆಲ್ಲಿ ಹಳೆ ಪುಸ್ತಕದ ಅಂಗಡಿಗಳೆಲ್ಲ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂಗೆ ಎಲ್ಲಿ ಸಿಗುತ್ತೆ ಎಲ್ಲ ಹುಡುಕ್ತಾ ಇರ್ತೀನಿ, ಸರ್ಚ್ ಮಾಡ್ತಾ ಇರ್ತೀನಿ.
ಸಿಗಲ್ಲ. ಹ್ಞೂ
ಯಾವ್ದಾದ್ರು ಸ್ನೇಹಿತರ ಹತ್ರ ಇದೆ ಅಂತಂದರೆ ಆ ಎಷ್ಟು ದೂರ ಹೋದ್ರೂ ಹೋಗಿ ಅದನ್ನ ಕಲೆಕ್ಟ್ ಮಾಡ್ತೀನಿ.
ಹ್ಞೂ
ದುಪ್ಪಟ್ಟು ಹಣ ಕೊಟ್ಟಾದ್ರೂ ಸರಿ ಖರೀದಿ ಮಾಡ್ತೀನಿ.
ಹ್ಞೂ
ಆ ಥರ ಸಂಗ್ರಹ ಮಾಡಿ ಸಂಗ್ರಹ ಮಾಡಿ ಒಂದು ಎಂಬ ಎಂಬತ್ತು ವರ್ಷದ ಚಿತ್ರ ಇತಿಹಾಸದ ಹೆಚ್ಚು ಕಮ್ಮಿ ತೊಂಬತ್ತು ಪರ್ಸೆಂಟ್ ಪುಸ್ತಕಗಳನ್ನ ಕಲೆಕ್ಟ್ ಮಾಡಿದ್ದೀನಿ. ಈ ಚಿತ್ರರಂಗದಲ್ಲಿ ಇರ್ತಕ್ಕಂಥ ಯಾವುದೇ ಸಾಹಿತಿ ಪತ್ರಕರ್ತರು ಪುಸ್ತಕ ಬರೆದಿರೋ ಪುಸ್ತಕ ಹೆಚ್ಚು ಕಮ್ಮಿ ಎಲ್ಲ ನಾನು ಕಲೆಕ್ಟ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಿಮಗೆ ಎಲ್ಲ ಮಾಹಿತಿ ಯೂಟ್ಯೂಬಲ್ಲಿ ಸಿಕ್ಕಲ್ಲ, ಗೂಗಲ್ ಸಿಕ್ಕಲ್ಲ. ನಿಮಗೆ ಸವಿವರವಾಗಿ ಡೀಟೇಲ್ಸ್ ಬೇಕು ಅಂತಂದರೆ ಪುಸ್ತಕಗಳನ್ನ ಸ್ಟಡಿ ಮಾಡಲೇಬೇಕು.
ಹೌದು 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 ಸ್ಟಡಿ ಮಾಡಬೇಕು, ಅಥವಾ ಆ ಕಾಲಘಟ್ಟದಲ್ಲಿ ನಾವು ಇರಬೇಕು, ಆ ಸಿನಿಮಾಗಳನ್ನ ನೋಡಿರಬೇಕು, ಆವತ್ತಿನ ಪರಿಸ್ಥಿತಿಯನ್ನು ಕಣ್ಣಾರೆ ಕಂಡಿರಬೇಕು.
ಹೌದು. ಹ್ಞೂ ಹ್ಞೂ
ಈಗ ನಮಗೆಲ್ಲ ಯೌವನದಲ್ಲಿ ಅದೇ ಕೆಲಸ ಆದ್ದರಿಂದಾಗಿ ನಾವು ಸ್ಟಡಿಗಳ ಕಡೆ ಅಷ್ಟಾಗಿ ಗಮನ ಕೊಡಲಿಲ್ಲ.
ಹ್ಞೂ
ಆದರೂ ನೀವು ಪ್ರಕೃತಿ ಅಂತ ಹೇಳ್ತೀರಲ್ಲ, ಹಾಗೆ ವಿಧಿ ಅಂತೀವಿ ನಾವು, ಅಥವಾ ಅದೃಷ್ಟ ಅಂತೀವಿ, ನಮ್ಮನ್ನು ಒಳ್ಳೆ ದಾರಿನಲ್ಲೇ ಕರ್ಕೊಂಡು ಹೋಯ್ತು.
ಹೌದು.
ಆ ಸಿನಿಮಾ ಹವ್ಯಾಸಗಳಿಂದಾಗಿಯೇ ನಾವು ನಮ್ಮ ಜೀವನನ ಹಾಳು ಮಾಡಿಕೊಳ್ಳಿಲ್ಲ, ಜೀವನನೂ ಕಟ್ಕೊಂಡ್ವು.
ಹ್ಞೂ ಇಲ್ಲ
ಯಾಕೆಂದರೆ ಅಲ್ಲಿಂದ ನಾವು ಸಾಕಷ್ಟು ಪಾಠನೂ ಕಲ್ತುವಲ್ಲ.
ಅಲ್ಲ, ಆ ಪುಸ್ತಕ ಸಂಗ್ರಹದಿಂದ ನನಗೆ ಅನುಕೂಲನೇ ಆಯ್ತಲ್ಲ.
ಹೌದು.
ದೊಡ್ಡ ನಾವೆಲ್ಲ ನೋಡಿ ಮಾತಾಡ್ಸೋಕ್ಕೆ ಆಗದೇ ಇರೋಂಥ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೆಲ್ಲ ಆ ಪುಸ್ತಕಗಳಿಗೋಸ್ಕರ ನಮ್ಮ ಮನೆಗೆ ಬರ್ತಾರೆ.
ಹಾಂ ಹಾಂ ಹಾಂ
ಪ್ರಾಣೇಶ್ ಅವರು ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮ ಹೋಟ್ಲಿಗೆ ಬಂದಿದ್ದಾರೆ.
ಹ್ಞೂ
ಮತ್ತು ನಮ್ಮ ದೊಡ್ಡ ಹುಲ್ಲೂರು ರುಕೋಜಿರವರು ಬರೆದಿರ್ತಕ್ಕಂಥ ಸಮಗ್ರ ಗ್ರಂಥ ನನ್ನಲ್ಲಿದೆ.
ರಾಜ ಸಮಗ್ರ ಚರಿತ್ರೆ. ಹ್ಞೂ
ಆಮೇಲೆ ಚಲನಚಿತ್ರ ಅಮೃತ ಮಹೋತ್ಸವ ಆದಾಗ ಎಪ್ಪತ್ತೈದು ಪುಸ್ತಕ ಬಿಡುಗಡೆ ಆಯಿತು.
ಹೌದೌದು, ಸೆಟ್.
ಆ ಪುಸ್ತಕ ಸಂಗ್ರಹ ಫುಲ್ ಸೆಟ್ ನನ್ನ ಹತ್ರ ಇದೆ. ಆಮೇಲೆ ಎಪ್ಪತ್ತ ಎಪ್ಪತ್ತರ ದಶಕದ ಶುರುವಾದಂಥ ವಿಜಯ್ ಚಿತ್ರ ಸಂಪೂರ್ಣ ಸಂಗ್ರಹ ಇದೆ.
ಹ್ಞೂ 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 ಹ್ಞೂ
ರೂಪತಾರ ಸಂಗ್ರಹ ಇದೆ. ನಟರಾಜ, ಸಿನಿರೇಖ, ಅರಗಿಣಿ, ನಕ್ಷತ್ರಲೋಕ, ಸಿನಿಮಾಕ್ಕೆ ಸಂಬಂಧಪಟ್ಟಂಗೆ ಮ್ಯಾಗ್ಝಿನ್ಗಳು ಮತ್ತು ಪುಸ್ತಕಗಳು ಎಲ್ಲ ಲೇಖಕರದುವೆ ಕಲೆಕ್ಟ್ ಮಾಡಿದ್ದೀನಿ, ಮಾಡ್ತಾನೇ ಇರ್ತೀನಿ, ಎಲ್ಲಿ ಸಿಕ್ಕಿದ್ರು ಬಿಡಲ್ಲ.
ಹ್ಞೂ ಹ್ಞೂ. ಸಾಮಾನ್ಯವಾಗಿ ಸಂಗ್ರಹಕಾರರಿಗೆ ಆದಷ್ಟು ಏನಿದ್ರೂ ನನಗೆ ಬೇಕು ನನಗೆ ಬೇಕು ಅಂತ ತಗೊಳ್ಳೋದೇ ಇರುತ್ತೆ, ಇನ್ನೊಬ್ಬರಿಗೆ ಕೈ ಎತ್ತಿ ಕೊಡಲ್ಲ. ಆದರೆ ನೀವು ಆ ಥರ ಅಲ್ಲ. ನಾನು ನೋಡಿದ್ದೀನಿ, ನಾನು ನಿಮ್ಮ ಮನೆಗೆ ಬಂದಾಗ ನಿಮ್ಮ ಜೊತೆ ಫೋಟೋ ತೆಗೆಸ್ಕೊಂಡಾಗ ಒಂದು ಪುಸ್ತಕ ಕೊಟ್ಟು ಕಳಿಸಿದ್ರಿ ಜಿ ವಿ ಅಯ್ಯರ್ ಅವ್ರ ಬಗ್ಗೆ.
ಹೌದು.
ಹಾಗೆ ನೀವು ಪುಸ್ತಕಗಳನ್ನು ಬರೀ ಸಂಗ್ರಹ ಮಾಡಿ ಇಟ್ಕೊಳ್ಳೋದಲ್ಲ, ನಿಮ್ಮಲ್ಲಿ ಹೆಚ್ಚಿನ ಪ್ರತಿ ಇದ್ದರೆ ಬಂದವರಿಗೆ ಒಂದು ಸ್ನೇಹಪೂರ್ವಕವಾಗಿ ಆ ಪುಸ್ತಕವನ್ನು ಕೊಡ್ತೀರಿ ಕೂಡ. ಅದು ಭಾಳ ದೊಡ್ಡ ಮನಸ್ಸಿರ್ಬೇಕು ಅದಕ್ಕೆ. ಆಮೇಲೆ ಈ ಪ್ರಾಂಜಲವಾದ ಮನಸ್ಸು ಅಂತೀವಲ್ಲ, ಹಾಗೆ ಶುದ್ಧವಾದ ಮನಸ್ಸಿರ್ಬೇಕು. ಅದು ಇದ್ರೆ ಮಾತ್ರನೇ ಸಾಧ್ಯ.
ಹ್ಞೂ
ಇಲ್ಲದೇ ಇದ್ದರೆ ಕೊಡೋ ಗುಣ ಎಲ್ರಿಗೂ ಬರೋದಿಲ್ಲ, ಎಷ್ಟಿದ್ರೂ ನನಗೇ ಬೇಕು ಅಂತ.
ಹ್ಞೂ ಹೌದು.
ಈಗ ಇಷ್ಟೊಂದು ಮಾಹಿತಿ ಸಂಗ್ರಹ ಮಾಡಿದ್ದೀರಲ್ಲ, ಇದನ್ನೆಲ್ಲ ಕ್ರೋಢೀಕರಿಸಿ ಪುಸ್ತಕ ಗಿಸ್ತಕ ಮಾಡಬೇಕು ಅನ್ನೋ ಅಂಥ ಐಡಿಯಾ ಏನಾದರೂ ಇದೆಯಾ?
ಹಾಂ ಸರ್, ಪುಸ್ತಕ ಮಾಡಬೇಕು ಅನ್ನೋ ಒಂದು ಮೂಲ ಉದ್ದೇಶ ಗುರಿ ಇಟ್ಕೊಂಡೇನೆ ಸ್ವಲ್ಪ ಹೋಟ್ಲನ್ನ ಸೈಡ್ಗಿಟ್ಟು ಫ್ರೀಡಮ್ ಮಾಡಿಕೊಂಡು ಆರಾಮಾಗಿ ಕುತ್ಕೊಂಡು ಪುಸ್ತಕ ಬರೀಬೇಕು.
ಹ್ಞೂ ಹ್ಞೂ
ಈ ಎಲ್ಲ ಪುಸ್ತಕಗಳೆಲ್ಲ ಸಾರ ಎಲ್ಲ ಸೇರಿಸಿ ನಂದಾದ ಒಂದು ಪುಸ್ತಕ ಬರೀಬೇಕು.
ಹೌದು
ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ವಿಷಯ ಇಟ್ಕೊಂಡು ಬರೆದಿರ್ತಾರೆ.
ಹೌದು ಹೌದು ಹೌದು.
ಉದಾಹರಣೆಗೆ ಒಬ್ಬ ವ್ಯಕ್ತಿ ಬಿ ಆರ್ ಪಂತುಲು ಬಗ್ಗೆ ಒಂದು ಪುಸ್ತಕ ಬರೀತಾನೆ, ಹುಣಸೂರು ಕೃಷ್ಣಮೂರ್ತಿ ಬಗ್ಗೆ ಒಂದು ಪುಸ್ತಕ ಬರೀತಾನೆ, Raj Kumar ಬಗ್ಗೆ ಒಂದು ನೂರು ನೂರು ಜನ ನೂರು ಥರ ಪುಸ್ತಕ ಬಂದಿದೆ.
ಹ್ಞೂ
ಬಟ್ ಎಲ್ಲ ಕಲಾವಿದರದು, ಎಲ್ಲ ತಂತ್ರಜ್ಞರದು ವಿಶೇಷಗಳು, ಏಕೈಕಗಳು, ಸಮಗ್ರ ಮಾಹಿತಿ ಒಂದೇ ಪುಸ್ತಕದ ಅಡಿನಲ್ಲಿ ತರಬೇಕು ಅನ್ನೋದು ನನ್ನ ಮೂಲ ಉದ್ದೇಶ.
ಹ್ಞೂ ಹ್ಞೂ
ಇದು ಎಲ್ಲ ಸಿನಿಮಾ ರಸಿಕರ ಮನೆಯಲ್ಲೂ ಇರಬೇಕು, ತಂತ್ರಜ್ಞರ ಮನೆಯಲ್ಲೂ ಇರಬೇಕು, ಚಲನಚಿತ್ರ ವಾಣಿಜ್ಯ ಮಂಡಳಿನಲ್ಲೂ ಇರಬೇಕು, ಲೈಬ್ರರಿನಲ್ಲೂ ಇರಬೇಕು.
ಹ್ಞೂ ಹ್ಞೂ
ಎಲ್ಲರಿಗೂ ಇದು ಸಿನಿಮಾ ಬಗ್ಗೆ ಒಂದು ಪುಸ್ತಕ ತೆಗೆದು ಎಲ್ಲ ಮಾಹಿತಿ ಅಲ್ಲಿ ಸಿಗ್ಬೇಕಲ್ಲಿ.
ಹಾಂ,
ಹಾಂ ಹಾಂ ಗೂಗಲ್ನಲ್ಲಿ ಸಿಗದೇ ಇರೋದು, ಯೂಟ್ಯೂಬ್ನಲ್ಲಿ ಸಿಗದೆ ಅಲ್ಲಿ ಅಲ್ಲಿ ಸಿಗದೇ ಇರೋದು ಇಲ್ಲಿ ಈ ಪುಸ್ತಕದಲ್ಲಿ ಸಿಗಬೇಕು.
ಹೇಗೆ ಸಿಗುತ್ತೋ ಸಿಗಬೇಕು.
ತುಂಬ ವಿಶೇಷ ಇದೆ ಚಿತ್ರರಂಗದಲ್ಲಿ.
ಹ್ಞೂ
ನಮ್ಮ ಸಲ್ಮಾನ್ ಖಾನ್ ತಂದೆ Raj Kumar ಅವರ ಎರಡು ಚಿತ್ರಗಳಿಗೆ ಕತೆ ಬರೆದಿದ್ದಾರೆ.
ಹ್ಞೂ ಹೌದು.
ಇದು ನೀವು ಯೂಟ್ಯೂಬ್ನಲ್ಲಿ ಹ್ಯಾಕ್ ಸರ್ಚ್ ಮಾಡ್ತೀರಾ, ಗೂಗಲ್ನಲ್ಲಿ ಹ್ಯಾಕ್ ಸರ್ಚ್ ಮಾಡ್ತೀರಾ?
ಹ್ಞೂ
ಯಾರಾದರೂ ಹೇಳ್ಬೇಕು ಅಥವಾ ಅದಕ್ಕೆ ಸಂಬಂಧಪಟ್ಟಂಗೆ ಪುಸ್ತಕ ಬರೆದಿರಬೇಕು.
ಹೌದೌದು. ಈಗ ನಮ್ಮಲ್ಲೂ ನೋಡಿ, ನಾವು ಸಂಚಿಕೆಗಳನ್ನು ಮಾಡುವಾಗ ನಾವು ಗೂಗಲ್ಲು ನೋಡ್ತೀವಿ, ವಿಕಿಪೀಡಿಯಾನು ನೋಡ್ತೀವಿ, ಇನ್ನೊಂದು ನೋಡ್ತೀವಿ, ಮತ್ತೊಂದು ನೋಡ್ತೀವಿ. ನಾವು ನೋಡಿದಂಥ ಅನುಭವಗಳನ್ನು ಒಂದು ಸರಿ ಕೆದಕ್ತೀವಿ. ಆಮೇಲೆ ಸಮಾನ ಮನಸ್ಕರ ಜೊತೆಯಲ್ಲಿ ಫೋನಲ್ಲಿ ಮಾತಾಡ್ತೀವಿ. ಯಾವ ಯಾವುದಾದ್ರೂ ಒಂದು ಡೌಟ್ ಇದ್ದರೆ, ಈಗ ರಮೇಶ್ ಅರವಿಂದ್ ಅವರು ನಿಮ್ಮನ್ನೇ ಕೇಳಿದ್ರು ಅಂದ್ರಲ್ಲ, ಆ ರೀತಿಯಾಗಿ ಕೇಳ್ತೀವಿ. ಆಮೇಲೆ ನಾನು ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ಎಲ್ಲೆಲ್ಲ ಚೆದುರು ಹೋಗಿರುತ್ತೆ ವಿಚಾರಗಳು. ನಿಮಗೆ ಎಲ್ಲ ವಿಚಾರ ಒಂದು ಕಡೆ ಸಿಗಲ್ಲ, ನೀವು ಅಧ್ಯಯನ ಮಾಡದೇ ಇದ್ದರೆ ಗೊತ್ತಾಗಲ್ಲ. ನಾನು ಯಾವುದನ್ನು ಸೃಷ್ಟಿ ಮಾಡಿ ಹೇಳೋಕ್ಕಾಗಲ್ಲ, ಅಲ್ಲಿರೋ ಮಾಹಿತಿನೇ ನಾನು ಕೊಡೋದು. ನಂದೇನು ಹೊಸ್ತನ ಅಂತ ಕೇಳ್ಬೋದು ನೀವು. ಆ ಹತ್ತು ಕಡೆ ಇದೆಯಲ್ಲ, ಆ ಹತ್ತು ಕಡೆಯಿಂದ ತಂದು ಆ ಹತ್ತು ಹೂವುಗಳನ್ನು ಸೇರಿಸಿ ಒಂದು ಮಾಲೆ ಕಟ್ಟಿ ನಾವು ನಿಮಗೆ ತೋರಿಸ್ತೀವಲ್ಲ, ಆ ಕೆಲಸದ ಹಿಂದೆ ಇರೋ ಶ್ರಮಕ್ಕೆ ಗೌರವ ಕೊಡಿ. ಈಗ ನೀವು ಹೊಸದಾಗೇನು ನೀವು ಸಿನಿಮಾ ರಂಗದಲ್ಲಿ ನೇರವಾಗಿ ದುಡಿದೋರಲ್ಲ, ಆದರೆ ಆ ಹಿಂದಿನ ಮಹಾನುಭಾವರು ದುಡಿದಿರೋ ಎಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಅದನ್ನೆಲ್ಲ ಕ್ರೋಢೀಕರಿಸಿ ಒಂದು ಮಾಡಿ ಕೊಟ್ಟರೆ ಅದೊಂದು ದಾಖಲೆ. ಇವತ್ತು ನಿಮಗೆ ರಮೇಶ್ ಅರವಿಂದ್ ಅವರು ಫೋನ್ ಮಾಡಿ ಮಾಹಿತಿ ಕೇಳೋ ಬದಲು ಅಂಥ ಒಂದು ಪುಸ್ತಕನೇ ಇಟ್ಕೊಂಡ್ಬಿಟ್ರೆ ಸಂಬಂಧಪಟ್ಟವರೆಲ್ಲ ಅದರಿಂದ ಬೇಕಾದಷ್ಟು ಮಾಹಿತಿ ಸಿಗುತ್ತೆ ಅಲ್ವಾ?
ಹೌದು ಹೌದು ಹೌದು.
ಆ ನಿಮ್ಮ ಕೆಲಸ ಸುಲಲಿತವಾಗಿ ಸಾಗಲಿ, ಆದಷ್ಟು ಬೇಗ ನಿಮ್ಮಿಂದ ಆ ಪುಸ್ತಕ ಬರಲಿ ಅನ್ನೋದು ನನ್ನ ಹಾರೈಕೆ.
ಧನ್ಯವಾದಗಳು ಸರ್.